ಹಲ್ಲೆಲೂಯಾ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ನಿಮಗೆ ಕೊಟ್ಟಂತ ಎಲ್ಲ ತನ್ನ ಆರೋಗ್ಯ, ಕೃಪೆ, ಬಲಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಈ ದಿನ ವಾಕ್ಯ ಧ್ಯಾನಕ್ಕಾಗಿ ಯೆಶಾಯ ಪ್ರವಾದನೆ ಮೂವತ್ತೆಂಟನೇ ಅಧ್ಯಾಯ ಐದನೇ ವಚನ ಹೀಗೆ ಹೇಳ್ತದೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಪ್ರಿಯರೇ. ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳಿದ್ದಾನೆ ಎಂಬಂತಹ ಒಂದು ಭರವಸೆಯನ್ನು ದೇವರು ನಮಗೆ ಕೊಡುವಂತನಾಗಿದ್ದಾನೆ. ನೀವು ಪ್ರಾರ್ಥನೆಯನ್ನು ಮಾಡುವಾಗ ಅನೇಕ ಬಾರಿ, ಅಯ್ಯೋ ದೇವರನ್ನ ಪ್ರಾರ್ಥನೆಯನ್ನು ಇನ್ನೂ ಕೇಳಲಿಲ್ವಲ್ಲ, ಏನು ಸದುತ್ತರವನ್ನು ದಯಪಾಲಿಸಲಿಲ್ಲವಲ್ಲ, ಅನೇಕ ವಿಧವಾಗಿ ನಾನು ಹೋರಾಡ್ತಾ ಇದ್ದೇನೆ, ನನ್ನ ಜೀವನದ ಆಶೀರ್ವಾದಗಳಿಗಾಗಿ, ನನ್ನ ಜೀವನದ ಬಿಡುಗಡೆಗಳಿಗಾಗಿ, ನನ್ನ ಜೀವನದ ಅಭಿವೃದ್ಧಿಗಳನ್ನು ಕಾಣುವುದಕ್ಕಾಗಿ, ಒಳ್ಳೆಯ ದಿನಗಳನ್ನು ಕಾಣುವುದಕ್ಕಾಗಿ ನಾನು ಹೋರಾಡ್ತಾ ಇದ್ದೇನೆ, ಪ್ರಾರ್ಥಿಸುತ್ತಾ ಇದ್ದೇನೆ. ಆದರೆ ದೇವರು ಯಾವ ನನ್ನ ಪ್ರಾರ್ಥನೆಯನ್ನು ಕೇಳಲಿಲ್ಲವಲ್ಲ ಎಂಬಂತಹ ಒಂದು ಬಾಧೆಗಳಿಂದ ಅಥವಾ ನಿರುತ್ಸಾಹ ಆಗಿ ನೀವು ಬಿಟ್ಟು ಬಿಟ್ಟಿರುವುದಾದರೆ, ದೇವರು ನಿಮಗೆ ಕೊಡುತ್ತಿರುವಂತಹ ಒಂದು ವಾಗ್ದಾನ, ನಾನು ನಿನ್ನ ಪ್ರಾರ್ಥನೆಯನ್ನ ಕೇಳಿದ್ದೇನೆ. ಎಂಥ ಸಂತೋಷದ ಒಂದು ಮಾತಾಗಿದೆ, ಎಂಥ ಸಂತೋಷವನ್ನು ಉಂಟು ಮಾಡುವಂತಹ ಒಂದು ಸಂಗತಿಯಾಗಿದೆ. ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳಿದ್ದಾನೆ. ನಮ್ಮೆಲ್ಲ ಕಷ್ಟಗಳನ್ನು ನೋಡುವಂಥವನು, ನಮ್ಮ ಎಲ್ಲ ಬಾಧೆಗಳನ್ನು ನೋಡುವಂಥವನು ಕ್ರಿಸ್ತನು ನಮಗೋಸ್ಕರವಾಗಿ ಆತನು ಕೊಟ್ಟಂತ ಎಲ್ಲ ಆಶೀರ್ವಾದಗಳು ಇವತ್ತು ನಾವು ಅನುಭವಿಸುತ್ತಿರುವಾಗ, ಅದೇ ರೀತಿಯಾಗಿ ಪ್ರಿಯರೇ, ನಮ್ಮ ಜೀವನದಲ್ಲಿ ಕಷ್ಟಗಳು ಬರುವಾಗಲೂ ಕೂಡ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಿ ಸದುತ್ತರವನ್ನು ದಯಪಾಲಿಸುವಂತಹ ದೇವರಾಗಿದ್ದಾನೆ. ನೀವು ಪ್ರಾರ್ಥನೆಯನ್ನು ಮಾಡುವಾಗ ನಿರುತ್ಸಾಹ ಆಗಬೇಡಿರಿ, ಅಪನಂಬಿಕೆಯನ್ನು ಹೊಂದಿಕೊಳ್ಳಬೇಡಿರಿ, ಅಥವಾ ಪ್ರಾರ್ಥನೆ ಮಾಡೋದನ್ನು ಬಿಟ್ಟು ಬಿಡಬೇಡಿರಿ. ನಿರಂತರವಾಗಿ ಪ್ರಾರ್ಥಿಸಿರಿ, ಹೋರಾಡಿರಿ, ಜಯವು ನಮ್ಮದಾಗಿದೆ. ದೇವರ ವಾಕ್ಯದ ಪ್ರಕಾರವಾಗಿ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಾನೆಂಬಂತಹ ಒಂದು ಧೈರ್ಯವನ್ನ, ಒಂದು ಭರವಸೆಯನ್ನ, ಒಂದು ವಾಗ್ದಾನವನ್ನ ದೇವರು ನಮಗೆ ಕೊಟ್ಟಿರುವಾಗ ಚಿಂತೆ ಮಾಡದೆ, ಚಿಂತೆ ಮಾಡುವಂತಹ ಮಕ್ಕಳೇ, ದೇವರನ್ನ ದೃಷ್ಟಿಯನ್ನು ನೋಡಿರಿ, ದೇವರ ಮೇಲೆ ಭರವಸೆ ಬಿಡಿರಿ, ಆತನ ವಾಕ್ಯದಲ್ಲಿ ಮುಂದೆ ಸಾಗಿರಿ. ಆತನ ಮಾತು ಎಂದು ಬಿದ್ದು ಹೋಗೋದಿಲ್ಲ, ದೇವರ ವಾಗ್ದಾನಗಳು ಬಿದ್ದು ಹೋಗೋದಿಲ್ಲ. ನಾನು ನಿಮ್ಮ ಪ್ರಾರ್ಥನೆಯನ್ನ ಕೇಳಿದ್ದೇನೆಂಬಂತ ಭರವಸೆನ ದೇವರು ಕೊಟ್ಟಿರುವಾಗ ನಮ್ಮಲ್ಲಿರುವಂತಹ ಅಪನಂಬಿಕೆ, ಭಯವನ್ನು ತೆಗೆದುಹಾಕಿ ಕರ್ತನಿಗಾಗಿ ನಾವು ಜೀವಿಸುವಂತರಾಗಿ ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂತಹ ದೇವರೇ, ಅಪ್ಪ, ನಮ್ಮ ಪ್ರಾರ್ಥನೆಯನ್ನ ನೀನು ಕೇಳಿರುವುದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇನೆ. ಅನೇಕ ಬಾರಿ ಅಯ್ಯೋ ನನ್ನ ಪ್ರಾರ್ಥನೆಗೆ ಉತ್ತರ ಸಿಕ್ಕಲಿಲ್ಲವಲ್ಲ ಎಂಬುದಾಗಿ ನಾವು ಬಾಧೆ ಪಡುವಾಗ, ಕಣ್ಣೀರು ಹಾಕುವಾಗ, ನೋವನ್ನು ಅನುಭವಿಸುವಾಗ ನೀನು ಕೊಟ್ಟಂತ ವಾಗ್ದಾನ ಮನುಷ್ಯನು ಕೊಟ್ಟಂತ ವಾಗ್ದಾನವಲ್ಲ, ಜೀವಿಸುವಂತಹ ದೇವರೇ, ನಮ್ಮ ಪ್ರಾರ್ಥನೆಯನ್ನ ಕೇಳಿದ್ದೇನೆ ಅಂತ ವಾಗ್ದಾನ ಕೊಟ್ಟಂತ ದೇವರೇ, ನಿನ್ನ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರಗಳು ಉಂಟಾಗಲಿ ಸ್ವಾಮಿ.
ಈ ವಾಕ್ಯನ ಕೇಳಿದಂತ ಪ್ರತಿ ನಿನ್ನ ಮಕ್ಕಳನ್ನು ನೀನು ಆಶೀರ್ವಾದ ಮಾಡು. ಅವರ ಪ್ರಾರ್ಥನೆಗಳನ್ನು ಕೇಳಿರುವುದಕ್ಕಾಗಿ ನಿನಗೆ ಸ್ತೋತ್ರ. ಅವರು ಕೊಟ್ಟಂತ ಬಿಡುಗಡೆಗಳಿಗಾಗಿ ನಿನಗೆ ಸ್ತೋತ್ರ ಮಾಡ್ತೇನೆ ಸ್ವಾಮಿ. ಇನ್ನು ಕೃಪ್ ನಿನ್ನ ಕೃಪೆಯಿಂದ ನಮ್ಮನ್ನ ನಡೆಸು, ನಮ್ಮನ್ನು ಆಶೀರ್ವದಿಸು, ಬಲಪಡಿಸು. ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ದೇವರು ನಿಮ್ಮನ್ನ ಹೇಳುವಾಗ ಆಶೀರ್ವಾದ ಮಾಡಲಿ. ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಾನೆ. ಕರ್ತನಲ್ಲಿ ಸಂತೋಷ ಪಡಿರಿ, ಮುಂದೆ ಸಾಗಿರಿ. Praise Lord.